ದಣಿ, ಯಾವ ಮಗ ಏನಂತ ಹೇಳಿ ನೋಡ್ರಿ.
ಆಯ್ತು, ನೀವೆಲ್ಲ ನನ್ನ ಮೇಲೆ ಇಷ್ಟೊಂದೇ ಕರುಣೆ ತೋರಿಸ್ತೀರ ಅಂದ ಮೇಲೆ ಈ ಕೇಸನ್ನು ನಿಮ್ಮ ಇಚ್ಛೆಯಂತೆ ಮುಚ್ಚಿ ಹಾಕಿಬಿಡ್ತೀನಿ.
ಸಾಹೇಬ್ರ, ಅಷ್ಟ್ ಮಾಡ್ಬಿಟ್ರ ಐತಲ್ರಿ ನೀವು. ತಾಂಗ್ಲೇನ ಅಷ್ಟೇ ಅಲ್ರಿ, ಹಳೆ ಕಾಲಾಗ ಏನ್ ಶಂಕರ್ನಾಗ್ ಇದ್ನಲ್ರಿ, ಹಂಗ ಈಗ ತಾಂಗ್ಲೆ ಅಂತ ಹೆಸರಾಗತ್ತಲ್ರಿ ಅವಂದ. ನಿಮ್ದು ಹಂಗ ಆಗತ್ ನೋಡ್ರಿ ಅಪ್ಪ ಸಾಹೇಬ್ರ.
ಶೆಟ್ಟಿ,
ಹೋಯಪ್ಪ ದಣಿಯರ.
ಈ ನಮ್ಮ ಪೊಲೀಸ್ ಸಾಹೇಬರಿಗೆ ಆ ಬ್ಯಾಗ್ನಲ್ಲಿರೋ ಹಣವನ್ನು ಕೊಟ್ಟು ಕಳಿಸಿಬಿಡು.
ಆಯ್ತ್ರಿ ಅಪ್ಪ ದಣಿಯರ, ಇದ ಕೊಟ್ಟು ನೋಡ್ರಿ, ನೀವ್ ಹೇಳೋದತ್ತನ ಕೊಡೋದ ಹೇಳ್ರಿ.
ಗೌಡ್ರೆ, ನೀವು ಕೊಟ್ಟ ಈ ದುಡ್ಡಿನ ಭಾರವನ್ನು ನಾನು ಯಾವ ರೀತಿಯ ತೀರಿಸಲಿ?
ಇನ್ಸ್ಪೆಕ್ಟರ್, ಎಂತಹ ಕೇಸುಗಳನ್ನು ಮೇಲಿಂದ ಮೇಲೆ ಮುಚ್ಚುತ್ತಾ ಹೋದರೆ ತಾನಾಗೆ ತೀರುವುದು ಈ ಹಣದ ಋಣ. ಅಕಸ್ಮಾತ್ ನಮ್ಮ ಮಾತಿಗೆ ಏನಾದರೂ ತಪ್ಪಿ ನಡೆದರೆ ಏನೂ ಉಳಿಯಲ್ಲ, ನಿನ್ನ ಮೈ ಮೇಲಿರುವ ಕಾಕಿ ಬಟ್ಟೆ ಸಹ ಉಳಿಯಲ್ಲ. ಕೇರ್ಫುಲ್.
ಹೌದಾ, ಇದು ನಮ್ಮೆಲ್ಲರ ಪರ್ಸೆಂಟ್ ಲಾಸ್ ನಿಂಗ.
10 ಹಳ್ಳಿಗಳ ಹಮ್ಮಿರ ಎಣಿಸ್ಕೊಂಡ್ರೆ ನೀವು ಹಣದ ಹೊಳೆಯನ್ನೇ ನನ್ನ ಮೇಲೆ ಹರಿಸಿರುವಾಗ ನಾನೇಕೆ ನಿಮ್ಮ ಮಾತಿಗೆ ತಪ್ಪಿ ನಡೆಯಲಿ? ಆಯ್ತು, ನೀವು ಹೇಳಿದ ಕೇಳ್ತೀನಿ. ಬರ್ತೀನಿ ಗೌಡ್ರೆ, ಬರ್ತೀನಿ.
ಗೌಡ್ರ, ಕಾಕಿ ಬಟ್ಟೆ ಅಂತೂ ಇಂತೂ ನಮ್ ಮನ್ಯಾಗ ಬಿತ್ತು ನೋಡ್ರಿ ಅಪ್ಪ ಇವತ್ತ.
ಬೆಳ್ಳದ ಏನು ಮಾಡ್ತೈತ್ ಲೇಚರ್ ಶೆಟ್ಟಿ, ಬೆಳ್ಳದ ಏನ್ ಮಾಡ್ತೈತೆ? ಹಣ ಕೊಟ್ರೆ ಹಣ ಕೂಡ ಬಾಯಿ ತಕ್ಕೊಂಡು ನಿಂದಿರ್ತಾವ ಈ ನನ್ನ ಸಮಾಜದಲ್ಲಿ. ಪುಂಡ
ದಣಿ, ನೀವು ಹೂ ಅಂದ್ರೆ ಹಿಂದೆ ಅವನ ರುಂಡ ಕಡಿದು ತಂದು ನಮ್ಮೂರು ಅಗಿಸಿ ಬಾಗಿಲಿಗೆ ಕಟ್ಟಿ ಬಿಡ್ತೀನಿ.
ಪುಂಡ ಪರಶುರಾಮನಂತೆ ಮೆರೆಯುತ್ತಿರುವ ಆ ಸೊಕ್ಕಿನ ಮಗ ಲಕ್ಷ್ಮಣ ಇನ್ನೊಮ್ಮೆ ಏನಾದರೂ ನಮ್ಮ ತಂಟೆಗೆ ಬಂದರೆ ಕೊಪ್ಪಿದ ಕುರಿಯನ್ನು ಕತ್ತರಿಸಿದಾಗೆ ಕತ್ತರಿಸಿ ಬಿಡು.
ದಣಿ, ನೀವು ಹೂ ಅಂದ್ರೆ ಹಿಂದೆ ಅವನ ರುಂಡ ಕಡಿದು ತಂದು ನಮ್ಮೂರು ಅಗಸಿ ಬಾಗಿಲಿಗೆ ಕಟ್ಟಿ ಬಿಡ್ತೀನಿ.
ನಮಸ್ಕಾರ ದನಿಗಳಿಗೆ.
ಬಾ ರಾಮ ಬಾ. ಏನು ವಿಚಾರ?
ಗೌಡ್ರ,
ನಿನ್ನ ತಮ್ಮ ಲಕ್ಷ್ಮಿಯ ನಮ್ಮ ಕಡೆದವರಿಗೇನೋ ಕೈ ಮಾಡಿದ್ದಾನಂತೆ. ಯಾಕೆ ಸಿರಿಕಿ ಅಣ್ಣ ತಿಂದ ಗುರುಕಿ ಹೊಡೆಯಾಗತ್ತಾರ? ಆ ಕೋಣ ಇಷ್ಟೊತ್ತಿಗೆ ಅವನ ರುಂಡವನ್ನು ಕತ್ತರಿಸಿ ಬಿಡುತ್ತಿದ್ದೆ. ನಿನ್ನ ಮುಖ ನೋಡಿ ಸುಮ್ಮನೆ ಬಿಟ್ಟಿದ್ದೇನೆ.
ಯಪ್ಪ ದನಿಯಾರ, ಏನೋ ಮಲ ಬುದ್ಧಿ ಹುಡುಗ ತಪ್ಪಾಗಿ ನಡ್ಕೊಂಡೈತ್ರಿ. ಅವನು ಬಂದ ನಾನಾ ಸಮಯ ಕೇಳ ನಿಮ್ಮ ಹತ್ರ ಒಂದು ವಿಷಯ ಐತ್ರಿ, ಹೇಳುವಾಗ ಬಂದೀನಿ.
ಏನದು ಆ ವಿಷಯ?
ಗೌಡ್ರ, ಅದನ್ನ ನೆನಪಿಸಿಕೊಂಡ್ರ ಪಾತ್ರೆಯಲ್ಲಿ ಅನ್ನ ಕುದಿಯುವಾಗ ನನ್ನ ಮನಸ್ಸಿನೊಳಗ ಕೊತ ಕೊತ ಕುದಿಯಾಕತೈತ್ರಿ ಅಪ್ಪ.
ರಾಮ, ನೀ ಹಿಂಗತ್ರ ನನಗೆ ಹೆಂಗ್ ಗೊತ್ತಾಗ್ಬೇಕ್ಲೇ? ಧೈರ್ಯವಾಗಿ ಹೇಳು. ನೀರಿನಿಂದ ಹೊರಬಿದ್ದ ಮೀನಿನ ತರ ಆಗ್ಬೇಡ.
ಗೌಡ್ರ, ಕಟಾವಿಗೆ ಬಂದ ನಮ್ಮ ಕಬ್ಬಿನ ಪಡಕ್ಕೆ ಯಾರೋ ದುಷ್ಕರ್ಮಿಗಳು ಬೆಂಕಿ ಹಚ್ಚಿ ಕಬ್ಬನ್ನೆಲ್ಲ ಸುಟ್ಟು ಹಾಕಿದ್ದಾರೆ ಗೌಡ್ರಿ, ಕಬ್ಬನ್ನೆಲ್ಲ ಸುಟ್ಟು ಹಾಕಿದ್ದಾರೆ.
ಏನು, ನಿನ್ನ ಕಬ್ಬಿಣ ಪಡವನ್ನು ಸೊಟ್ಟು ಹಾಕಿದ್ದಾರ? ಆ ಚಾಂಡಾಲರು ಯಾರೇ ಆಗಿರಲಿ ಅವರನ್ನು ಹುಡುಕಿ ತಂದು ಒತ್ತು ಲಾಕಪ್ಪಿಗೆ ಹಾಕಿಸುತ್ತೇನೆ. ನೀನೇನೋ ಚಿಂತಿಸಬೇಡ.
ಯಪ್ಪ ಗೌಡ್ರ, ನಮ್ಮೂರಿಗೆ ಗೌಡ್ರ ಅಂದ್ರು ನೀವ, ಪೊಲೀಸ್ ಅಂದ್ರು ನೀವ ಅಂತ ಹೇಳಿ ನಿಮ್ಮ ನಂಬಿ ಬಂದೀನ್ರಿ ಯಪ್ಪ. ಅದಕ್ಕ ಸರ್ಕಾರದಿಂದ ಏನಾದ್ರು ಪರಿಹಾರಧನ ಸಿಗ್ತೈತ್ರ ಅದನ್ನ ದೊರಕಿಸಿಕೊಡ್ರಿ ಯಪ್ಪ, ನಿಮ್ಮ ಕೈ ಮುಗಿದು ಕೇಳ್ತೀನಿ.
ರಾಮ, ಈ ವಿಷಯಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ತಿಳಿಸಿ ನಿನ್ನ ಬೆಳೆಯ ಹಾನಿಗೆ ಪರಿಹಾರ ನಿಧಿ ದೊರಕಿಸಿಕೊಡುತ್ತೇನೆ. ನೀನೇನೋ ಚಿಂತಿಸಬೇಡ.
ಗೌಡ್ರಿ, ನೀವು ಮನುಷ್ಯರಲ್ರಿ ಅಪ್ಪ, ದೇವ್ರಿದ್ದಂಗ. ನಿಮ್ಮಂತ ಒಳ್ಳೆ ಜನ ಇನ್ನೂ ಭೂಮಿ ಮೇಲೆ ಐತೆ ಅಂತ ಹೇಳ ಸ್ವಲ್ಪ ಮಳೆ ಬೆಳೆ ಆಗಾಕತ್ತಾವ್ರಿ ಅಪ್ಪ.
ಇಲ್ಲ ಅಂದ್ರ ರೈತ ಮುಗಲ್ ಕಡೆ ಮುಖ ಮಾಡಿ ಮಳೆಗಾಲ ಬಾಯ ತರ್ಕೊಂಡಿಲ್ಲ ಅಂಕತ್ ನೋಡಪ್ಪ ರಾಮಣ್ಣ.
ಗೌಡ್ರ, ನಿಮ್ಮ ಹತ್ರ ಇನ್ನೊಂದು ವಿಷಯ ಐತ್ರಿ.
ಏನದು? ಈ ದಣಿಯ ಮುಂದೆ ಧೈರ್ಯವಾಗಿ ಹೇಳು.
ಗೌಡ್ರ, ಈ ವರ್ಷ ನಮ್ಮ ಕಬ್ಬಿನ ಪಡ ಸುಟ್ಟು ಕೈಗೆ ಬಂದ ತುತ್ತ ಬಾಯಿಗೆ ಬರ್ದಂಗ ಆಗೈತ್ರಿ. ಅದಕ್ಕ ಈಗ ನೀವು ನಮ್ಮ ಸಂಸಾರದ ರಚನೆಗಾಗಿ ಒಂದು 5,000 ರೂಪಾಯಿ ಕೊಟ್ಟ ಪುಣ್ಯ ಕಟ್ಕೊಳ್ರಿ ಅಪ್ಪ, ನಿಮ್ಮ ಕೈ ಮುಗಿತೀನಿ.
ನೋಡ್ರಾಮ್ಯ, ಕಷ್ಟದಲ್ಲಿ ಇರೋರಿಗೆ ಸಹಾಯ ಮಾಡುವುದೇ ಈ ಕೆಂಪೇಗೌಡನ ಧರ್ಮ. ತಿರ್ಸಟ್ಟೆ, ಏ ತಿರ್ಸಟ್ಟೆ, ಈ ರಾಮನಿಗೆ 5,000 ರೂಪಾಯಿಯನ್ನು ಕೊಟ್ಟು ಕಳಿಸಿಬಿಡು.
ದಣಿಯಾರ. ಆಯ್ತ್ರಿ ಅಪ್ಪ ದಣಿಯಾರ. ನೋಡ್ ಬಾರ ಮನ, ಜೀವನ ಅನ್ನೋದು ಒಂದ್ ಹಗ್ಗದ ಮೇಲೆ ನಡಿಗಿದ್ದಂಗ. ಸ್ವಲ್ಪ ಸೋಲ್ ತಪ್ಪಿದ್ರ ಬಿದ್ದು ಹೋಗ್ತಾರ. ಅದಿರ್ಲಿ, ಸಹಿ ಹಾಕಿಲ್ಲ ಒಂದ್ ಮೊದಲು.
ಆಯ್ತು, ಮಾಡ್ತೀನಿ ಕೊಡ್ರಿ. ಗೌಡ್ರ, ನಿಮ್ಮಿಂದ ಬಾಳ ಉಪಕಾರ ಆಯ್ತ್ರಿ ಅಪ್ಪ. ನಾ ಇನ್ನ ಹೋಗಿ ಬರ್ತೇನ್ರಿ.
ಹೋಗು ರಾಮ, ಹೋಗು. ನಾ ನಿನಗೆ 5,000 ರೂಪಾಯಿ ಕೊಟ್ಟಿದ್ದು ನಿನ್ನ ಮನೆತನ ನಡೆಸುವುದಕ್ಕಲ್ಲ, ನಿನ್ನ ಸುಂದರ ಸಂಸಾರವನ್ನು ಸರ್ವನಾಶ ಮಾಡುವುದಕ್ಕೆ. ಈಗ ನಾನು ನಿನ್ನ ಕಬ್ಬಿಣ ಪಡಕ್ಕೆ ಅಷ್ಟೇ ಹಚ್ಚಿರುವ ಮಗಳೇ ಕೆಚ್ಚನ್ನು. ಇನ್ನು ಮುಂದೆ ನೋಡು, ನಿನ್ನ ಸತಿಯ ಶೀಲಕ್ಕೂ ಹಚ್ಚುವೆ ನನ್ನ ಕಾಮದ ಕೆಚ್ಚನ್ನು. ಪುಂಡ ಗುಂಡ, ನೀವಿಬ್ಬರು ಮಾರ್ಕೆಟ್ಗೆ ಹೋಗಿ 4 ನಾಟಿ ಪಳವನ್ನು ತೆಗೆದುಕೊಂಡು ಬನ್ನಿ. ತಿರ್ಸಟ್ಟೆ, ಲೇ ತಿರ್ಸಟ್ಟೆ, ನೀನು ಬೆಳಿಗ್ಗೆಯಲ್ಲಿರುವ ಅಶ್ವಿನಿ ಬಾರಿಗೆ ಹೋಗಿ ಒಂದು ಕೇಸ್ ಬೀರನ್ನು ತೆಗೆದುಕೊಂಡು ಬಾ.
ಓರಿಯಪ್ಪ ದಣಿಯಾರ. ಆತ್ ಹೊಂಟ ಬಿಟ್ ನೋಡ್ರಿಯಪ್ಪ ದಣಿಯಾರ, ತರಾಕ್ರಿ.
ಇವತ್ತು ಕುಡಿದು ತಿಂದು ಮಜಾ ಮಾಡಿ ಬಿಡೋಣ.